ಎಲ್ಲರಿಗೂ ನಮಸ್ಕಾರ. ಇವತ್ತು ನುಗ್ಗೆಕಾಯಿ ಸಾರು ಮಾಡೋಣ ಅಂತೇಳಿ ನುಗ್ಗೆಕಾಯಿನ ತೊಳ್ಕೊಂಡು ಹೆಚ್ಚಿ ಇಟ್ಕೊಂಡಿದ್ದೀನಿ. ಮೊದಲು ಕಾಯಿನ ಬೇಯಕ್ಕೆ ಇಟ್ಕೊಂಡ್ಬಿಡೋಣ. ಅಂದರೆ ಬೇಳೆಯಲ್ಲಿ ಬೇಯಿಸಿದ್ರೆ ನುಗ್ಗೆಕಾಯಿ ತುಂಬ ಮೆತ್ತಗಾಗ್ಬಿಡುತ್ತೆ, ನಮಗೆ ಕರೆಕ್ಟಾಗಿ ಸಿಗೋಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ನುಗ್ಗೆಕಾಯಿನ ಸಪ್ರೇಟ್ ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಲೋಟ ನೀರು ಹಾಕ್ಕೊಂಡು ನುಗ್ಗೆಕಾಯಿಗೆ ಬೇಯಷ್ಟು ನೀರನ್ನು ಹಾಕ್ಕೊಂಡ್ರೆ ಹಚ್ಚಿ ಒಂದು ಲೋಟ ನೀರನ್ನ ಹಾಕ್ಕೊಂಡಿದ್ದೀವಿ. ಇದಕ್ಕೆ ತೊಳೆದು ಹೆಚ್ಚಿಟ್ಟಿರುವಂಥ ನುಗ್ಗೆಕಾಯಿನ ಹಾಕ್ಕೊಳ್ಳೋಣ. ಇಷ್ಟು ಸಾಕು. ನುಗ್ಗೆಕಾಯಿ ಬೇಯಷ್ಟು ನೀರು ಒಂದು ಗ್ಲಾಸಷ್ಟು ನೀರನ್ನು ನಾನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀವಿ, ಯಾಕಂದರೆ ನುಗ್ಗೆಕಾಯಿಗೂ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ಇಲ್ಲಿ, ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನು ಒಂದು 5ರಿಂದ 10 ನಿಮಿಷಗಳ ಕಾಲ ಬೇಯೋಕ್ಕೆ ಇಡೋಣ. ನುಗ್ಗೆಕಾಯಿನ ಬೇಯಕ್ಕೆ ಇಟ್ಕೊಂಡಿದ್ದೀವಿ. ಈಗ ನುಗ್ಗೆಕಾಯಿ ಸಾಂಬಾರು ಮಾಡೋದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ನೋಡೋಣ. ಒಂದು 2 ಟೊಮೊಟೊನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ಸಿಪ್ಪೆ ಸುಲಿದು. ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ, MTRದು ನಾನು ತೊಗೊಂಡಿರೋದು. ಅರಿಶಿನ ಪುಡಿ, ಯಾಕಂದರೆ ನಾವು ನುಗ್ಗೆಕಾಯಿ ಬೇಯಬೇಕಾದ್ರೂ ಹಾಕ್ಕೊಂಡಿದ್ದೀವಲ್ವ, ಹಾಗಾಗಿ ಒಂದು 1/4 ಟೀ ಸ್ಪೂನೇ ತೊಗೊಂಡಿದ್ದೀನಿ. 1 ಸ್ಪೂನು ಉಪ್ಪು ತೊಗೊಂಡಿದ್ದೀನಿ. ಆಮೇಲೆ ಅವಶ್ಯಕತೆ ಬಿದ್ದರೆ ಉಪ್ಪನ್ನ ನೋಡ್ಕೊಂಡು ಹಾಕೋಣ, ಯಾಕಂದರೆ ಉಪ್ಪು ಬೇಯಬೇಕಾದ್ರೂ ನಾವು ಹಾಕಿದ್ದೀವಿ ಅದಕ್ಕೆ. ಖಾರದ ಪುಡಿನ 1.5 ಸ್ಪೂನ್ ತೊಗೊಂಡಿದ್ದೀನಿ. ನೀವು ನಿಮ್ಮ ನಿಮ್ಮ ಮನೇಲಿ ಹೇಗೆ ಖಾರದ ಪುಡಿ ನೀವು ಕೆಲವರು ಮನೆಯಲ್ಲೇ ಮಾಡಿಸಿರ್ತಾರೆ, ಕೆಲವೊಬ್ಬರು ಅಂಗಡಿಲಿ ಯೂಸ್ ಮಾಡ್ತಿರ್ತಾರೆ. ಅದು ಖಾರ ನೋಡ್ಕೊಂಡು ನೀವು ಖಾರದ ಪುಡಿನ ಹಾಕ್ಕೊಳ್ಳಿ. ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಿಂಗು, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಸಾಂಬಾರಿಗೆ ಹಾಕೋದಕ್ಕೆ. ಆಮೇಲೆ ಕರಿಬೇವು ಸೊಪ್ಪು, ಜಜ್ಜಿದ ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡಷ್ಟು ಬೆಲ್ಲ. ಬೆಲ್ಲ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮತ್ತು ಸಾಸಿವೆ, ಜೀರಿಗೆ. ಒಂದು ಸಣ್ಣ ಬಟ್ಟಲಲ್ಲಿ ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ. ಅಂದರೆ ನಾವು ಸಾಂಬಾರು ಎಷ್ಟು ಮಾಡ್ಕೊತೀವಲ್ಲ ಅಷ್ಟು ನೀವು ಆ ಅಳತೆಗೆ ನೀವು ತೊಗೊಳ್ಳಿ. ನಾವು 3 ಜನ ಇರೋದ್ರಿಂದ ನಾನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಈಗ ತೊಗರಿಬೇಳೆನ ತೊಳ್ಕೊಂಡಿದ್ದೀವಿ. ಇವಾಗ ನಾವು ಆವಾಗಲೇ ತೋರಿಸಿದ್ವಲ್ಲ, ಏನೇನು ಹೆಚ್ಚಿಟ್ಟಿದ್ವಲ್ಲ ಅದನ್ನೆಲ್ಲ ಹಾಕೊಳ್ಳೋಣ. ಬೆಳ್ಳುಳ್ಳಿ, ಒಂದು ಅರ್ಧದಷ್ಟು ಈರುಳ್ಳಿನ ಹೆಚ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಆಮೇಲೆ ಟೊಮೆಟೊ ಒಂದು 2ನ ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ, ಅದನ್ನು ಕೂಡ ಹಾಕೊಳ್ಳೋಣ.
ಆಮೇಲೆ ನೀರು ನಮಗೆ ಒಂದು ಲೋಟದಷ್ಟು ಬೇಕಿಲ್ಲ ನನಗೆ, ನಿಮಗೆ ಬೇಳೆ ಬೇಯಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ತಗೊಳ್ಳಿ. ಒಂದು ಗ್ಲಾಸ್ ನೀರು ಸಾಕು ಅಂದ್ಕೊತೀನಿ, ಅಷ್ಟು ನೀವು ತಗೊಳ್ಳಿ. ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ, ಒಂದು ಕಾಲು ಟೀ ಸ್ಪೂನಷ್ಟು ಅಷ್ಟೇ. ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳೋಣ. ಒಂದ್ಸಲ ಇನ್ನೊಂದು ಅರ್ಧ ಲೋಟ ನೀರನ್ನ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಅರ್ಧ ಲೋಟ ನೀರು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು 3ರಿಂದ 4 ವಿಷಲ್ಲು ಬರೋವರೆಗೂ ಬೇಯಿಸ್ಕೊಳ್ಳೋಣ. ಅಂದರೆ ಬೇಳೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ಗ್ಯಾಸ್ನ ಆನ್ ಮಾಡಿ 3ರಿಂದ 4 ವಿಷಲನ್ನು ಬರ್ಸ್ಕೊಳ್ಳೋಣ. ನುಗ್ಗೆಕಾಯಿನ ಬೇಯಕ್ಕಿಟ್ಟಿದ್ವಿ, ಹೆಂಗೆ ಬೆಂದಿದೆ ನೋಡೋಣ. ನೋಡಿ, ಆಗಲೇ ನುಗ್ಗೆಕಾಯಿ ಕೂಡ ಬೆಂದಾಗಿದೆ. ಸಾಕು ನಮಗೆ ಇಷ್ಟು ಬೆಂದರೆ ಆಫ್ ಮಾಡ್ಕೊಳ್ಳೋಣ. ಆಗಿದೆ ನೋಡಿ, ಬೇಳೆ ಚೆನ್ನಾಗಿ ನೋಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ಮೇಲೆ ಈ ಥರ ಆಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಮೊದಲು ಕಡಾಯಿನ ಒಲೆ ಮೇಲೆ ಇಟ್ಟು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಎಣ್ಣೆ ಒಂದು ಸಣ್ಣ ಸೌಟಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೆ. ನನ್ನ ಮಗಳು ತಗೊಂಡೆಲ್ಲ ಹೋಗ್ಬಿಟ್ಟಿದ್ದಲ್ಲ ಹಿಂಗೆ ಆಟಾಡೋಕ್ಕೆ, ಮತ್ತೆ ಹೋಗಿ ತಗೊಂಬಂದೆ, ಅದಕ್ಕೆ ಲೇಟಾಯ್ತು ಸ್ವಲ್ಪ. ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಹಿಂಗು ಹಿಂಗನ್ನು ಹಾಕಿ ಈಗ ಬೆಂದಿರುವಂಥ ಬೇಳೆನ ಹಾಕೊಳ್ಳೋಣ. ಈಗ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾವು ಬೇಯಿಸಿಟ್ಟಿದ್ವಲ್ಲ ಅದು ನುಗ್ಗೆಕಾಯಿನ ಇದಕ್ಕೆ ಹಾಕೊಳ್ಳೋಣ. ನುಗ್ಗೆಕಾಯಿನ ಹಾಕೊಳ್ಳೋಣ. ನುಗ್ಗೆಕಾಯಿ ಸೊಪ್ಪು ಇವೆರಡೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಅದು ಸೀಸನ್ ಇದ್ದಾಗ ಮಾಡ್ಕೊಂಡು ತಿನ್ನಿ ಚೆನ್ನಾಗಿ. ಆದರೆ ನುಗ್ಗೆಕಾಯಿ ಸೊಪ್ಪು ಸಿಕ್ಕರೆ ಮಾತ್ರ ಬಿಡಬೇಡಿ, ಯಾಕಂದರೆ ತುಂಬ ಒಳ್ಳೆಯದು. ಅದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ, ಆಮೇಲೆ ಅದರಲ್ಲಿ ಕ್ಯಾನ್ಸರ್ಗೆ ವಿರುದ್ಧ ಹೋರಾಡಲು ಬೇಕಂತ ತುಂಬ ಅಂಶಗಳಿದೆ ನುಗ್ಗೆಕಾಯಿ ಸೊಪ್ಪಲ್ಲಿ. ಹಾಗಾಗಿ ನುಗ್ಗೆಕಾಯಿ ಸೊಪ್ಪನ್ನು, ನುಗ್ಗೆ ಸೊಪ್ಪು ಎಲ್ಲಾರು ಸಿಕ್ಕರೆ ನೀವು ಚೆನ್ನಾಗಿ ಆ ಸೊಪ್ಪನ್ನು ತಿನ್ನಬೇಕು, ಕನ್ಸ್ಯೂಮ್ ಮಾಡಿ. ಸೂಪಿನ ರೂಪದಲ್ಲಾರ ತಿನ್ನಿರಿ ಅಥವಾ ಪಲ್ಯನಾರು ಮಾಡ್ಕೊಂಡು ತಿನ್ನಿರಿ. ಈಗ ಹುಣಸೆಹಣ್ಣನ್ನ ಎಲ್ಲ ಚೆನ್ನಾಗಿ ರಸ ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಹುಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಬ್ರು ಹುಳಿ ತುಂಬ ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡಲ್ಲ. ಹಾಗಾಗಿ ಅದನ್ನು ನೀವು ನೋಡಿ ಹಾಕ್ಕೊಳ್ಳಿ. ಆದರೆ ಸಾಂಬಾರು ಅಂದಮೇಲೆ ಉಪ್ಪು, ಹುಳಿ, ಖಾರ ಎಲ್ಲ ಸಮನಾಗಿದ್ರೇ ಸಾಂಬಾರಿಗೆ ಟೇಸ್ಟು. ಖಾರದ ಪುಡಿನ ಹಾಕೊಳ್ಳೋಣ. ಖಾರದ ಪುಡಿ ಕೆಲವೊಬ್ರು ಬೇಕಂದರೆ ನುಗ್ಗೆಕಾಯಿ ಬೇಯ್ಬೇಕಾದ್ರೂ ಹಾಕ್ಕೊತಾರೆ, ಯಾಕಂದರೆ ಚೆನ್ನಾಗಿ ನುಗ್ಗೆಕಾಯಿಗೆಲ್ಲ ಖಾರ ಹಿಡೀಲಿ ಅಂತೇಳಿ. ಈಗ ಸಾಂಬಾರು ಪುಡಿನ ಹಾಕೊಳ್ಳೋಣ. ಹಾಗೆ ಒಂದು ಸ್ಪೂನಷ್ಟು ಉಪ್ಪು ತೊಗೊಂಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು, ಯಾಕಂದರೆ ನಾವು ನುಗ್ಗೆಕಾಯಿ ಬೇಯ್ಬೇಕಾದ್ರೆ ಹಾಕ್ಕೊಂಡಿದ್ದೀವಿ, ಅದಕ್ಕೆ ನೋಡಿಕೊಂಡು ಈ ಟೈಮಲ್ಲಿ ಹಾಕ್ಕೊಳ್ಳಿ. ಬೆಲ್ಲನ ಹಾಕ್ಕೊತಿದ್ದೀನಿ. ನಾನು ಕಪ್ಪು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ ಬೆಲ್ಲ, ಇಲ್ಲಾಂದರೆ ಬೇಡ. ಹಾಗೆ ತಿಂದು ತುಂಬ ಟೇಸ್ಟಾಗಿರುತ್ತೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ನೋಡಿದ್ರ? ಈಗ ಒಂದು 5 ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡೋಣ. ಸಾಂಬಾರು ಆಯಿತು. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ನುಗ್ಗೆಕಾಯಿ ಸಾಂಬಾರು ಬಿಸಿ ಬಿಸಿ ಅನ್ನ ಜೊತೆಯಲ್ಲಿ, ಮುದ್ದೆ ಜೊತೆಯಲ್ಲಿ ತಿನ್ನೋದಕ್ಕೆ ರೆಡಿಯಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. Thank you for watching.